ಸಖಿ, ಅವರ ಮುಖ ನೋಡುವುದಕ್ಕೆ ನನ್ನ ಮನಸ್ಸು ಒಪ್ಪುವುದಿಲ್ಲ.
ಓ,
ನಾನು ಏನು ಹೇಳ್ತೇನೋ ಅದನ್ನೆಲ್ಲ ನೀನು ಮುಟ್ಟಿಸಬೇಕು.
ಆಯ್ತಾಯ್ತು.
ಅಲ್ಲಿಂದ ಏನು ವಿಷಯ ಬರ್ತದೋ ನೀನು ಪ್ರತಿಕ್ರಿಯಿಸಬೇಕು.
ಅಲ್ಲಿಗೆ ಮೆಲ್ಲ ಮುಟ್ಟಿಸ್ತೇನೆ.
ಯಾಕಿಲ್ಲಿಗೆ ಐತಂದೆ ಕೇಳು.
ಯಾಕೆ ಇಲ್ಲಿ ಗೆಲ್ದಂತೆ ಕೇಳಿ.
ಯಾಕೆ ಇಲ್ಲಿಗೆ? ನಾನು ನಿನ್ನಲ್ಲಿಗೆ ಅಲ್ಲದೆ ಮತ್ತೆ ಯಾರಲ್ಲಿಗೆ ಹೋಗಲಿ?
ಇಲ್ಲಿ ಅಲ್ಲ, ಅಲ್ಲಿ ಅಲ್ಲಿ.
ಯಾಕೆ ಇಲ್ಲಿಗೆ ಐತನ್ನ?
ವ್ಯಕ್ತಿ ಯಾರು ಎನ್ನುವಂತ ಪ್ರಜ್ಞೆ ಇರಲಿ, ಅಲ್ಲಿ ಹಾಗೆ ಇರಲಿ, ಗೊತ್ತಾಯ್ತಾ?
ಅಲ್ಲಿ ನನಗೆ ಬಿತ್ತು. ಇಲ್ಲಿಗೆ ಕೊನೆಯ.
ನಾನು ಇಲ್ಲಿಗೆ ಬಾರದೆ ಮತ್ತೆಲ್ಲಿಗೆ ಹೋಗಲಿ?
ಮತ್ತೆ ನಾನು ಇಲ್ಲಿಗೆ ಬಾರದೆ ಮತ್ತೆ ಎಲ್ಲಿಗೆ ಹೋಗಲಿ?
ಮತ್ತೆಲ್ಲಿಗೆ ಹೋಗಲಿ?
ಅಲ್ಲಿಗೆ ಹೋಗಬೇಕಂತ ಹೇಳಿ.
ಅಲ್ಲಿ ಹೋಗ್ಬೇಕಂತ ಹೇಳಿ.
ಇಲ್ಲಿಗೆ ಎರಡಾಯ್ತು. ಅಲ್ಲಿಗೆ ಅಂತ ಹೇಳಿದ್ರೆ ನನಗೆ ಅಲ್ಲಿಗೆ ಇಲ್ಲಿಗೆ ಅಂತ ಯಾರು ಇಲ್ಲ, ನೀನು ಬಿಟ್ರೆ.
ಇಲ್ಲಿ ಅಲ್ಲ, ಅಲ್ಲಿ ಅಲ್ಲಿ.
ಮತ್ತೆ ಅಲ್ಲಿ ಇಲ್ಲಿಗಲ್ಲ, ಅಲ್ಲಿಗೆ ಹೋಗ್ಬೇಕಿತ್ತು.
ಅಲ್ಲಿಗೆ ಅಂದ್ರೆ ಎಲ್ಲಿಗೆ ಸೂಚಿಸಬಹುದಲ್ಲ.
ಅಲ್ಲಿಗೆ ಅಂತ ಹೇಳಿದ್ರೆ ಇಲ್ಲಿಗೆ ಸೂಚಿಸಬಹುದು.
ಅಲ್ಲಿಗೆ ಅಂದ್ರೆ ಅಲ್ಲಿಗೆ.
ನನಗಿಂತ ಚಂದದವಳು ಇದ್ದಾಳಲ್ಲ, ಅಲ್ಲಿಗೆ ಹೇಳಿ.
ನನಗಿಂತ ಚಂದದ ಅಲ್ಲಿಗೆ ಅಂತ ಹೇಳಿ.
ನನಗೆ ಚಂದದಿಂದ ನಿನಗಿಂತ ಚಂದದವರು ಈ ಪ್ರಪಂಚದಲ್ಲಿ ಯಾರು ಇಲ್ಲ ಚಿನ್ನ, ನನಗೆ ನೀನೇ ಚಂದ.
ಗೊತ್ತುಂಟು, ಆದ್ರೆ ಇಲ್ಲಿ ಅಲ್ಲ, ಅಲ್ಲಿ ಹೇಳ್ಬೇಕದು.
ಅಲ್ಲಿಯ ನನಗಿಂತ ಚಂದದವಳಿದ್ದಾಳಲ್ಲ.
ಶಾಂತಂ ಪಾಪಂ ಶಾಂತಂ ಪಾಪಂ.
ಶಾಂತಂ ಪಾಪಂ ಶಾಂತಂ ಪಾಪಂ,
ಭಾಮಾದೇವಿಗಿಂತ ಚಂದದವರು ಪ್ರಪಂಚದಲ್ಲಿ ಯಾರೂ ಇಲ್ಲ.
ಯಾರು ಇಲ್ಲ.
ಯಾರು ಇಲ್ಲ.
ವಿದ್ಯಾವತಿ, ಕುಲವತಿ, ಗುಣವತಿ, ರೂಪವತಿ ಅಂತ ಹೇಳಿ.
ವಿದ್ಯಾವತಿ, ಗುಣವತಿ, ರೂಪವತಿ ಅಂತ ಹೇಳಿ.
ಇನ್ನು ನಾವು ತಲೆ ಖರ್ಚು ಮಾಡದಿದ್ರ ಪೆಟ್ಟು ತಿಂದೇ ಸಾಯ್ಬೇಕಾಗ್ತದೆ.
ಒಮ್ಮೊಮ್ಮೆ ಇಂತಹ ಬುದ್ಧಿವಂತಿಕೆ. ಹೌದು ಹೌದು.
ವಿದ್ಯಾವತಿ, ಗುಣವತಿ, ರೂಪವತಿ ಅಂತ ಹೇಳಿ.
ವಿದ್ಯಾವತಿ ರೂಪವತಿ, ನನಗೆ ನೀನಲ್ಲದೆ ಬೇರೆ ಯಾರಿದ್ದಾರೆ?
ಇಲ್ಲಿ ಅಲ್ಲ, ಅಲ್ಲಿ ಹೇಳ್ಬೇಕದು.
ಮತ್ತೆ ಅಲ್ಲಿಯ ವಿದ್ಯಾವತಿ, ರೂಪವತಿ, ಗುಣವತಿ, ಶೀಲವತಿ, ಗರ್ಭವತಿ. ಅದಿಲ್ವಾ? ಅಲ್ಲ, ಪುಣ್ಯ ಗರ್ಭೆ
ವಿದ್ಯಾವತಿ, ಗುಣವತಿ, ಶೀಲವತಿ, ಅದು ಭಾಮೆ ಅಲ್ಲದೆ ಬೇರೆ ಯಾರು ಇಲ್ಲ.
ಬೇರೆ ಯಾರು ಇಲ್ಲ.
ಭಾಮೆ ಅಲ್ಲದೆ ಬೇರೆ ಯಾರು ಇಲ್ಲ ಅಂತೆ.
ಸಖಿ, ಪ್ರಪಂಚದಲ್ಲಿ ಸಿಕ್ಕಿಂತ ಒಳ್ಳೆ ಒಳ್ಳೆ ಸುವಸ್ತುಗಳನ್ನು ಕೊಂಡು ಹೋಗಿ ಕೊಡ್ತಾರೆ, ಅಲ್ಲಿಗೆ ಹೇಳಿ ತಾಯಿ.
ಸುವಸ್ತುವನ್ನು ಕೊಂಡೋಗಿ ಕೊಡ್ತಿರಲ್ಲ ಅಲ್ಲಿ ಅಂತ ಹೇಳಿ.
ಈಗ ಬೆಕ್ಕಿನಾಗೆ ಮಾಡಿದ್ರೆ ಲೋಕದಲ್ಲಿ ಸಿಕ್ಕಿದಂತ.
ಸುವಸ್ತುವನ್ನು ಕೊಂಡೋಗಿ ಕೊಡ್ತೀರಲ್ಲ,
ಅಯ್ಯೋ, ನೀನು ಹಾಗೆಲ್ಲ ಹೇಳ್ಬೇಡ. ಪ್ರಪಂಚದಲ್ಲಿ ಏನೇ ಒಳ್ಳೆಯ ಟೋಸ್ಟ್ ಸಿಕ್ಕಿದ್ರು ಹೌದು ನಿನಗೆ ಅಲ್ವ?
ನನಗೆ ಕೊಡುದಲ್ಲ.
ಒಂದು ಕೊಳೆತ ಕುಂಬಳಕಾಯಿ ನಿನಗೆ ಅಲ್ವೇನೆ?
ಅದ್ಯಾಕೆ ಇಲ್ಲಿ ಅಲ್ಲ, ಅಲ್ಲಿ ಹೇಳ್ಬೇಕದು.
ಅಲ್ಲಿಯ ಪ್ರಪಂಚದಲ್ಲಿ ಸಿಕ್ಕಿದಂತ ಒಳ್ಳೊಳ್ಳೆ ಟೋಸ್ಟ್
ಸುವಸ್ತುಗಳನ್ನು
ಟೋಸ್ಟ್ಗಳನ್ನು ಕೊಂಡೋಗಿ ಕೊಡ್ತೀರಲ್ಲ, ಅಲ್ಲಿಗೆ ಹೋಗ್ಬೇಕಂತ ಹೇಳಿ.
ಯಾವ ವಸ್ತು ನನ್ನ ಕೈಗೆ ಸಿಕ್ಕಿದರೂ ಕೂಡ ಅದು ಭಾಮೆಯ ಸನ್ನಿಧಾನಕ್ಕೆ ಸೇರುವುದು.
ಅದು ಇಲ್ಲಿಗೆ ಸಲ್ಲುದಲ್ವಾ?
ಅದು ಇಲ್ಲಿಗೆ ಸಲ್ಲುದಲ್ವಾ?
ಕಳವಿನಿಂದ ಓಡಿ ಬಂದವಳು ಅಂತ ಹೇಳು ಹೇಳು.
ಕಳವಿನಿಂದ
ಈಗ ಇನ್ನು ಕೈ ಮುಂದೆ ಮಾಡಿದ್ರೆ ಕೃಷ್ಣಯ್ಯ, ಅದು ಯಾರು ಕಳಾಯಿಂದ ಓಡಿಕೊಂಡು ಬಂದದ್ದು?
ಕಳವಿನಿಂದ ಓಡಿ ಬಂದದ್ದು ಅಂತ ಹೇಳುದು.
ಕಳವಿದವ.
ಓಡಿ ಬಂದವರ ವಿಚಾರ ನಮಗೆ ಯಾಕೆ?
ಆದಷ್ಟೇ ಓಡಿ ಬಂದ ವೃಕ್ಷ ನಮಗೆ ಯಾಕೆ?
ಯಾರ ಬಗ್ಗೆ ಹೇಳುದು?
ಆ ವಿಷಯ ನಮ್ಗೆ ಯಾಕೆ?
ಯಾರ್ಯಾರ ವಿಷಯ ಹೇಳಿದ್ದೆಲ್ಲ ನಾನು. ಬಂಧುಗಳ ಮಾನ ಕಳೆದವಳು ಹೇಳೆ.
ಯಾರ್ಯಾರ ವಿಷಯ ಹೇಳಿದಲ್ಲ ಬಂಧುಗಳ ಮಾನ.
ಈಗ ಬಂಧುಗಳನ್ನು ಕೃಷ್ಣಯ್ಯ, ಅದು ಬಂಧುಗಳ ಮಾನವನ್ನು ಕಳೆದವರು ಯಾರು ಕೃಷ್ಣಯ್ಯ?
ಯಾರ್ಯಾರ ವಿಷಯ ನಮಗೆ ಯಾಕೆ?
ಯಾರು ಯಾರು ವಿಷಯ ನಮಗೆ ಯಾಕೆ?
ಯಾರ್ಯಾರ ವಿಷಯ ನಮ್ಗೆ ಯಾಕೆ?
ಹೌದಾ? ನಾರದರು ಬಂದಿದ್ದಾರೆ ಕೇಳಿ.
ನಾರದರು
ನಾರದರು ನಾರದರು ನಾರದರು ಬಂದಿದ್ರು.
ನಾರದರು ಬಂದಿದ್ರು.
ಬಂದಿದ್ರು.
ಯಾವಾಗಲೂ ಬರ್ತಾರೆ.
ಬರುವಾಗ ಕೈಯಲ್ಲಿ ಏನಿತ್ತು? ಬರೀ ಕೈಯಲ್ಲಿ ಬಂದದ?
ಬರುವಾಗ ಕೈಯಲ್ಲಿ ಏನಿತ್ತು? ಬರಿಗೈಯಲ್ಲಿ ಬಂದದ?
ಇಲ್ಲ, ತಾಳ ತಂದೂರಿ ರೊಟ್ಟಿ, ತಾಳ ತಂದೂರಿ,
ಎಂತದು? ತಾಳ
ತಾಳ ತಂಬೂರಿ ಇತ್ತು, ಹೌದು, ಇಟ್ಕೊಂಡು ಬಂದಿದ್ರು.
ಹೌದು ಹೌದು ಹೌದು.
ಇಟ್ಕೊಂಡು ಬಂದಿದ್ರು.
ಹೂ ಇರ್ಲಿಲ್ವೇನೆ?
ಈಗ ಹೂ ಹೂ ಹಾ ಹೂ ಹೂ ಹಾ
ಹೂ ಹಾ
ಏನು ಬಾವಿಗೆ ಬಿದ್ದವರ ಹಾಗೆ ಮಾಡುವುದು?
ಹೂ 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 ಇತ್ತು.
ಹೌದಾ? ಯಾರಿಗೆ ಕೊಟ್ಟದು ಕೇಳು.
ಯಾರಿಗೆ ಕೊಟ್ಟದ್ದು?
ಎಲ್ಲಿಗೆ ಸೇರ್ಬೇಕು ಅಲ್ಲಿಗೆ ಸೇರಿದೆ.
ಎಲ್ಲಿಗೆ ಸೇರ್ಬೇಕು ಅಲ್ಲಿಗೆ ಸೇರಿದೆ.
ಎಲ್ಲಿಗೆ ಸರ್?
ಹೂವಿನ ವಿಷಯದಲ್ಲಿ ನನ್ನ ಮನಸ್ಸಿಗೆ ನೋವಾದ್ರೆ ಹೇಳು ಹೇಳೆ.
ಓಹೋ.
ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೆ, ಸಿಟ್ಟು ಮಾಡಲು ಬೇಡ. ಆ ಆ ಆ ಆ ಆ ಸಿಟ್ಟು ಮಾಡಲು ಬೇಡ, ಸಿಟ್ಟು ಮಾಡಲು ಬೇಡ ಸುಗುಣ ಸುಗುಣ ಸಂಪನ್ನೆ. ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೆ, ಪಟ್ಟವರಾಣಿ ಪರಮದಿಲ್ಲದೆ ವನಜದಳ ಬಾಕಿ ನಿನ್ನ ಮಾತುಗಳೀಗ ಮನಕ್ಕೆ ಸಂಶಯವ ತೋರುತ್ತಿದೆ ಬೇಗ, ಮನಕ್ಕೆ ಸಂಶಯವಾಗಿ ತೋರುತ್ತಿದೆ ಬೇಗ. ಆ ಕೊಂದನದಿಲ್ಲದೆ ದಿಲ್ಲದೆ ದಿಲ್ಲದೆ ತಿಂದನದಿಲ್ಲದೆ ಬಿಲ್ಲದೆ ದಿಲ್ಲದೆ ದಿಂದನದಿಲ್ಲದೆ ದಿಲ್ಲ ಬಾದಿಲ್ಲ ದಗದಿಲ್ಲದೆ ದಿಲ್ಲ ಬಾದಿಲ್ಲದೆ ದಿಲ್ಲದೆ ತವೈದಿಲ್ಲದೆ ತಾದಿಲ್ಲದೆ ಅತ್ತೈದಿಲ್ಲದೆ ಅತ್ತಾದಿಲ್ಲದೆ ಅತ್ತೈದಿಲ್ಲದೆ ಅತ್ತಾದಿಲ್ಲದೆ ತೈದಿಲ್ಲ.
ಸಖಿ, ಎಲ್ಲಿದ್ದೇನೆ?
ನಾನಿಲ್ಲಿದ್ದೇನಮ್ಮ.
ಇಲ್ಲಿ ಅಂದ್ರೆ ನೀವಾ ಹೋಗಿ ಸಖಿ, ಎಲ್ಲಿ ಹೋದೆ?
ನೀನೆಷ್ಟೇ ಕೂಗಿದ್ರೆ ಅವರು ಬರುವುದಿಲ್ಲ.
ಯಾಕೆ ಬರುವುದಿಲ್ಲ?
ಅವರು ಮನಸೇರಿ ಆಯಿತು ಅವಳ ಗಂಡನ ಜೊತೆಯಲ್ಲಿ.
ಯಾರ ಜೊತೆಯಲ್ಲಿ? ನನಗೆ ಯಾರು ಇಲ್ಲ, ನಾನು ಒಂಟಿಯಾಗಿ ಹೋದಲ್ಲ.
ನಿನ್ನ ಗಂಡ ಜೀವಂತವಾಗಿದ್ದಾನಲ್ಲ, ಬೇಕು ಅಂತ ಬಂದದ್ದಲ್ವೋ?
ನಿಮಗೆ ಬೇಡಲ್ಲ ನಾನು. ಯಾವಾಗ ಬೇಕಾದ್ದು ನಿಮಗೆ? ನಾನು ನನ್ನ ಮೇಲೆ ಪ್ರೀತಿ ಇಲ್ಲ ನಿಮಗೆ.
ಯಾವಾಗಲೂ ಬೇಕು ನನಗೆ. ಪ್ರೀತಿ ಇದ್ದದರಿಂದಲೇ ಬಂದದ್ದು.
ನಿಮಗೆ ಪ್ರೀತಿ ಇರುವುದು ರುಕ್ಮಿಣಿಯಲ್ಲಿ, ಅಲ್ಲಿಗೆ ಹೋಗಿ.
ಎಲ್ಲರಲ್ಲಿ ಪ್ರೀತಿ ಉಂಟು, ಅಧಿಕ ಪ್ರೀತಿ ನಿನ್ನಲ್ಲಿ ಅಲ್ವಾ?
ಹೇಳುವುದಕ್ಕೆ ಮಾತ್ರ ಅಧಿಕ ಅಂತ ಇರುವುದೆಲ್ಲ ರುಕ್ಮಿಣಿಯ ಮೇಲೆ.
ನೀನು ಅಳುವುದಿದ್ರು ಚಂದಾಗಿ.
ನಿಮಗೆಲ್ಲ ಚಂದ ಕಾಣ್ತದೆ, ನನ್ನ ಒಳಗಿನ ನೋವು ನನಗೆ ಗೊತ್ತು.
ನಿನ್ನೊಳವಿನ ನೋವೇನೆನ್ನುವುದನ್ನು ಉಸುರು ನೀನು.
ಏನನ್ನು ಉಸುರುವುದು?
ಏನಾಯಿತು ನನ್ನಿಂದ?
ಏನಾಗಬೇಕಿದ್ದು? ನಾಲಿಗೆ ಜೊತೆಯಿಂದ ಪ್ರೀತಿ ಪ್ರೀತಿ ಅಂತ ಹೇಳುತ್ತೀರಿ, ಅಂತರಂಗದಲ್ಲಿ ಪ್ರೀತಿಯೇ ಇಲ್ಲ.
ಇಲ್ಲ, ಇಲ್ಲಿಂದ ಬಂದದ್ದು ಇದು ಪ್ರೀತಿ.
ಎಂತದು ಇಲ್ಲಿಂದ ಬಂದದ್ದು? ನಾರದರು ಹೂ ತಂದದ್ದು ಹೌದಾ?
ಹೌದು ಹೌದು ಹೌದು
ನೀವು ಅದನ್ನು ರುಕ್ಮಿಣಿಗೆ ಮುಡಿಸಿದ ಹೌದಾ?
ಹೌದು ಹೌದು.
ಮುಡಿಸಿ
ಅದು ನಾರದರ ಕೇಳಿಕೆ ಅಂತ ಮುಡಿಸಿದ್ದು. ಅವರಿಗೊಂದು ಆಸೆ ಅಂತೆ, ಹೂವನ್ನು ಮುಡಿಸುವಂತಹ ಚಂದವನ್ನು ಕಾಣಬೇಕು ದೇವರೇ ಎನ್ನುವ ಹಾಗೆ.
ಏನು ಆಸೆಲ್ಲ ಚಟ ಅವರಿಗೆ, ಹೆಮ್ಮಕ್ಕಳಿಗೆ ಹೂ ಮುಡಿಸು ಚಂದ ಕೊಡುವುದು? ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಏನ್ ಆಸೆ ಅವರಿಗೆ? ಅವ್ರು ಮತ್ತೊಂದು ಹೇಳ್ತಾರೆ, ನಿಮ್ಮ ಮಾಡ್ತೀರ ಅದನ್ನು?
ಅವರಿಗೆ ಮಾಡದೆ ಇದ್ರೆ ಬೇಸರ ಆಗುದಿಲ್ವಾ?
ಅವರಿಗೆ ಬೇಸರ ಆಗ್ತದೆ, ಮತ್ತೊಬ್ಬರಿಗೆ ಬೇಸರ ಆಗ್ತದೆ, ಅದು ನಿಮಗೆ ಗೊತ್ತಾಗುದಿಲ್ವಾ?
ಈಗ ಏನಾಯ್ತು? ಪರ್ವತ ತಲೆಯ ಮೇಲೆ ಬಿದ್ದ ನಿನ್ನದು.
ಮತ್ತೆ ಅಲ್ಲ, ಎಣ್ಣೆ ಹಾಕಿದ್ರ
ಹೌದು ಹೌದು ಹೌದು, ಅವರು ಹೇಳಿದ್ದು.
ತಲೆ ಬಾಚಿದ್ದು
ಹೌದು ಹೌದು
ಜಡೆ
ಹೌದು ಹೌದು, ಗೊತ್ತಿರಲಿಲ್ಲ, ಆದ್ರೂ ಹೇಳಿದು ಬಿಟ್ಟೆ.
ಮುತ್ತ ಕೊಟ್ಟದ್ದು ಯಾರು ಅಂತ ಕೇಳಿದ್ದು. ನೀವು ಮುತ್ತು ಕೊಟ್ಟದ್ದು ಹೌದಾ?
ಹೇಳುವವರ ನಾಲಿಗೆ ಕತ್ತರಿಸುವುದಂತ ಕೇಳುವವರ ಕಿವಿ ಕತ್ತರಿಸಬೇಕು ಅಂತ ಇದಕ್ಕೆ ಹೇಳುದು.
ನಿಮ್ಮದು ಕಿವಿ ಕತ್ತರಿಸಬೇಕು. ನಾರದರು ಹೇಳುವಾಗ ನೀವು ಕೇಳಿಲ್ವಾ?
ಒಂದಕ್ಕೊಂದು ಸೇರಿಸಿ ಹೇಳ್ತಾರಲ್ಲ ಚಾಡಿ ಮಾತು.
ಎಂತದ್ದು ಸೇರಿಸಿದ್ದು? ಮುತ್ತು ಕೊಡ್ಲಿಲ್ವಾ ನೀವು?
ಅದಿಲ್ಲ, ಇಲ್ಲ ಇಲ್ಲ ಇಲ್ಲ, ಅದಿಲ್ಲ. ನಿನ್ನ ಆಣೆ ನಾನು ಮುತ್ತು ಕೊಡಲಿಲ್ಲ. ಇಲ್ಲ ಇಲ್ಲ, ಅದು ಸೇರಿಸಿ ಹೇಳಿದ್ದು, ಗೊತ್ತಾಯ್ತಾ? ನಾನು ಮುತ್ತು ಕೊಡುವುದಿದ್ರೆ 10 ಮುತ್ತು ನಿನಗೆ.
ಕೊಡಿ, ನನಗೆ ಬೇಡ, ಕೊಡಿ, ಹೂ ಕೊಡಿ, ನನಗೆ ಒಂದಿಷ್ಟು ಬೇಸರ ಇಲ್ಲ,
ನಿನಗೆ ಸ್ವಲ್ಪವೂ ಮತ್ಸರ ಇಲ್ಲ.
ಸ್ವಲ್ಪ ಇಲ್ಲ, ಒಂದಿಷ್ಟುಂಟು.
ಇಲ್ಲ ಇಲ್ಲ ಅಂತ ಹೇಳಿದ್ದೆ ನಾನು.
ನನ್ನ ಮೇಲೆ ಪ್ರೀತಿ ಉಂಟಂದ್ರೆ ಒಮ್ಮೆ ತೋರಿಸಬಹುದಿತ್ತಲ್ಲ, ನಿಮಗೇನು ನಷ್ಟ ಆಗುತ್ತಿತ್ತು?
ಓ, ನಿನಗೆ ಹೂ ತೋರಿಸಲಿಲ್ಲ ಅಂತ ಬೇಸರವ? ನಿನಗೆ ಯಾಕೆ ತೋರಿಸಲಿಲ್ಲ ಗೊತ್ತಾ?
ಯಾಕೆ?
ಹೂವಿನಂತಹ ಗಂಡನಿರುವಾಗ ನಿನಗೆ ಹೂವಿನ ಅಗತ್ಯ ಉಂಟಾ?
ಆಹಾ, ಎಂತಹ ಮಾತು ನೀವು ಹೇಳಬೇಕು, ನಾನು ಕೇಳಬೇಕು.
ಈಗ ಹೂವನ್ನು ನೋಡ್ಲಿಲ್ಲ, ಹಾಗಾಗಿ ಸಿಟ್ಟುಕೊಂಡಿದ್ದಿ.
ನೋಡ್ಲೇ ಇಲ್ಲ ನಿಜ.
ನಾನು ಹೇಳಿದ ಹಾಗೆ ನೀನು ಕೇಳುವುದಿಲ್ಲ. ಬೇಡ, ನಿನಗೆ ಹೂವು ಯಾಕೆ?
ಮತ್ತೆ
ನಿನಗೆ ಆದಷ್ಟು ಬೇಗನೆ ಮರ ತೋರಿಸ್ತೇನೆ, ಆಯ್ತಾ?
ಒಂದು ದೊಡ್ಡ ಹಗ್ಗವೂ ಬೇಕು ನನಗೆ ಆತ್ಮಹತ್ಯೆ ಮಾಡ್ಲಿಕ್ಕೆ.
ಯಾಕೆ ನೀನು ಸಾಯ್ಬೇಕು ಅಂತ ಹೇಳಿದ?
ಮತ್ತೆ ಮರ ಯಾಕೆ? ಮರ ಯಾಕೆ ನನಗೆ?
ಯಾವ ಮರ?
ಯಾವ ಮರ ಅಂತ ಹೇಳಿದ್ರ ನೀವು?
ಪಾರಿಜಾತದ ವೃಕ್ಷವನ್ನೇ ನಿನಗೆ ನಾನು ತೋರಿಸ್ತೇನೆ ಅಂತ ಹೇಳಿದ್ದು.
ಆಹಾ, ಎಂತಹ ಮಾತು ನಿಮ್ಮದು. ನೀವು ಹೇಳಬೇಕು, ನಾನು ಕೇಳಬೇಕು, ಇನ್ನೂ ಕೇಳಬೇಕು ಅಂತ ಆಗುತ್ತದೆ. ಆಗದ ಊರಿಗೆ ಹೋಗದ ಓಲೆ ಇದು ನಿಮ್ಮದು.
ನಿನಗೆ ನಂಬಿಕೆ ಬರುವುದಿಲ್ವಾ?
ಆಹಾ,
ನಿನಗೆ ನಂಬಿಕೆ ಬರುವುದಕ್ಕಾಗಿ ನಿನ್ನ ಅಪ್ಪನ ಆಣೆ, ನಿನ್ನ ಅಮ್ಮನ ಆಣೆ, ನಿನ್ನ ಅಜ್ಜನ ಆಣೆ, ನಿನ್ನ ಅಜ್ಜಿಯ ಆಣೆ ಸಾಕಾ?
ಏನ್ ನಿಮ್ಮ ಸಂತಾನದಲ್ಲಿ ಯಾರು ಇಲ್ವಾ? ಎಲ್ಲ ನಮ್ಮ ಸಂತಾನದವರು ಸಿಗುವುದಾ?
ಬೇಡ, ನನ್ನ ಅಪ್ಪನ ಆಣೆ, ನನ್ನ ಅಮ್ಮನ ಆಣೆ, ನನ್ನ ಅಜ್ಜನ ಆಣೆ, ನನ್ನ ಅಜ್ಜಿ ಆಣೆ ಸಾಕಾ?
ನನಗೆ ನಂಬಿಕೆ ಇಲ್ಲ, ಭರವಸೆ ಇಲ್ಲ.
ನಿಮಗೆ ನಂಬಿಕೆ ಬರುವುದಿಲ್ವಾ? ನಿನಗೆ ನಂಬಿಕೆ ಬರುವುದಕ್ಕಾಗಿ ಅದು ಕೈಲಾಸದೊಡೆಯನಾದಂತಹ ಚಂದ್ರಶೇಖರನ ಪಾದದ ಆಣೆಯಾಗಿ ಹೇಳ್ತೇನೆ. ಸಮಯ ಸಂದರ್ಭ ಬಂದಾಗ ಸ್ವರ್ಗಲೋಕಕ್ಕೆ ಕರೆದುಕೊಂಡು ಹೋಗಿ ಪಾರಿಜಾತದ ವೃಕ್ಷವನ್ನೇ ತೋರಿಸ್ತೇನೆ.
ಸ್ವಾಮಿ,
ನಿನ್ನ ವೈಯಾರಕ್ಕೆ ಬೆಂಕಿ ಬಿತ್ತು.
ನಿಮಗೆ ಯಾಕೆ ಸಿಟ್ಟು?
ನಿಮಗೇನಾದ್ರೂ ತಂದು ಕೊಡ್ತೇನೆ ಅಂತ ಹೇಳುವಾಗ ನೋಡಿ
ಬೇಸರ ಆಯ್ತು ನಿಮಗೆ.
ನಿನ್ನ ವಯ್ಯ ಬೇಸರ ಆಗದೆ ಸಿಟ್ಟು ಮತ್ತೆ ಈ ರೀತಿ ನೀನು ಮಲ್ಕೊಂಡ್ರೆ ಸಿಟ್ಟು ಬಾರದೆ ಇದ್ದೀತಾ?
ಸಿಟ್ಟು ಬಂದದ್ದು ಯಾಕೆ? ನನಗೆ ಸಿಟ್ಟು ಬಂದಿದೆ ಅಂತ ಭಾವಿಸಿದ್ದ ನೀವು.
ಬರ್ಲಿಲ್ವಾ?
ನನಗೆ ಸಿಟ್ಟೇ ಬರಲಿಲ್ಲ, ಇದು ನಟನೆ.
ಮತ್ತೆ ಅಯ್ಯೋ, ಈ ಗಂಡನನ್ನು ಸಮಾಧಾನ ಪಡಿಸುವುದಕ್ಕಾಗಿ ಗಂಡನನ್ನು ಎಲ್ಲಿಗಾದ್ರೂ ಕಳಿಸಬೇಕಿದ್ರೆ ಈ ಹೆಂಡತಿಯಾದವಳು ಎಂತೆಂತಹ ನಾಟಕವನ್ನು ಮಾಡ್ತಾಳೆ ಅಂತ.
ನಾಟಕ ಬೇಕಾಗುತ್ತದೆ ನನಗೆ ಅಂತಲ್ಲ, ಇದು ನಿಮಗೆ ಪಾಠ.
ಹಾ ಹಾ ಹಾ
ಗಂಡ ಯಾವ ಕೆಲಸವನ್ನು ಮಾಡುವುದಿಲ್ಲ, ಒಂದಿಷ್ಟು ಸಿಟ್ಟನ್ನು ತೋರಿಸಿದ್ರೆ ಸಾಕು, ಎಲ್ಲ ಕೆಲಸ ಆಗುತ್ತದೆ.
ಹಾ ಹಾ. ಆದ್ರೆ ಒಂದು ಇವಳ ಬದುಕನ್ನೇ ಅನುಸರಣೆ ಅಂತ ಇಟ್ಟುಕೊಳ್ಬೇಡಿ.
ಒಳ್ಳೇದಾಗ್ತೀರಿ ನೀವು.
ಯಾಕಂದ್ರೆ ನನಗೆ 8 ಮಂದಿ ಇದ್ದಾರೆ, ಒಂದಲ್ಲ ಅಂತಾದ್ರೆ ಮತ್ತೊಂದರ ಬಳಿಗೆ ನಾನು ಹೋದೇನು. ಆದ್ರೆ ನೀವು ಆಲೋಚನೆ ಮಾಡಬೇಕು ಗಂಡಕ್ಕೆ.
ಸ್ವಾಮಿ, ಇದೆಲ್ಲ ಚೇಷ್ಟೆಗೆ ತಾನೆ.
ಓ, ಹೇಗೆ?